ಪಟ್ಟಿ ನೋಡ್ರಿ, ಶೋಭನಿಗೆ ಚಿಕ್ಕಮಗಳೂರು ಇಲ್ಲ. ನಾನು ತಕ್ಷಣ ನೋಡಿದೆ, ಅಲ್ಲಿ ಸಿ ಟಿ ರವಿ ಇರ್ಬೋದು ಅಂತ. ಇನ್ನಾದ್ರು ಆಯ್ತು, ಅವ್ರು ನಮ್ ನಮ್ ಕಾರ್ಯಕರ್ತರೆ, ನಾನು ಅದ್ರ ಬಗ್ಗೆ ಟೀಕೆ ಮಾಡಕ್ಕೆ ಬಂದೆ. ಯಾಕೆ ಈ ಕೋರ್ಟ್ ಪ್ರಸ್ತಾಪ ಮಾಡ್ತಿದ್ದೀನಿ ಅಂದ್ರೆ, ಸಿ ಟಿ ರವಿಗೆ ಯಾಕೆ ತಪ್ಪು, ಸದಾನಂದ ಗೌಡ್ರಿಗೆ ಯಾಕೆ ತಪ್ಪು, ಮೈಸೂರಿನ ಪ್ರತಾಪ್ ಸಿಂಹಗೆ ಯಾಕೆ ತಪ್ಪು, ನಳಿನ್ ಕುಮಾರ್ಗೆ ಯಾಕೆ ತಪ್ಪು? ಇವರೆಲ್ಲರೂ ಕೂಡ ಹಿಂದುತ್ವದ ವಿಚಾರ ಬಂದಾಗ ಗಟ್ಟಿಯಾಗಿ ನಿಲ್ಲಂತ ಕಾರ್ಯಕರ್ತರು. ಇವತ್ತಿನ ಈ ಸಭೆ ಕರೆದಿರೋದು ಆ ಹಿಂದುತ್ವದ ಪರವಾಗಿ ಹೋರಾಟ ಮಾಡ್ತಂತ ಗಟ್ಟಿ ಕಾರ್ಯಕರ್ತರಿಗೆ ಅವಕಾಶ ಸಿಗದೆ ತರಿಬೇಕಾದಂತ ಶೋಭನಿಗೆ ಸದಾನಂದ ಗೌಡರನ್ನು ತಪ್ಪಿಸಿ ಅಲ್ಲಿ ನಿಲ್ಲಿಸಿರೋದು ಯಾವ ನ್ಯಾಯ? ಹಿಂದುತ್ವದ ಅನ್ಯಾಯ ಆಗ್ತಿರೋಂಥ ಸಂದರ್ಭದಲ್ಲಿ ಹಿಂದುತ್ವದ ಪರವಾಗಿ ನೀವು ಧ್ವನಿ ಎತ್ತಬೇಕು ಅಂತ ಇಡೀ ಕರ್ನಾಟಕ ರಾಜ್ಯದ ಕಾರ್ಯಕರ್ತರು ನನಗೆ ಹೇಳ್ತಾ ಇದ್ದಾರೆ, ಫೋನ್ ಮಾಡ್ತಾ ಇದ್ದಾರೆ. ನಿಮಗೂ ಅನ್ಯಾಯ ಆಗಿದೆ, ಅನೇಕ ಹಿಂದುತ್ವವಾದಿಗಳಿಗೂ ಅನ್ಯಾಯ ಆಗಿದೆ. ಈಗ ಯಾರೋ ಮಾತಾಡ್ತಾ ಹೆಣ್ಮಕ್ಳೆಲ್ಲ ಮಾತಾಡ್ತೇವೆ, ಒಂದ್ ಕಣ್ಣಿ ಬೆಣ್ಣೆ ಇನ್ನೊಂದ್ ಕಣ್ಣಿ ಸುಣ್ಣ. ಪಟ್ಟಿ ನೋಡ್ರಿ, ಶೋಭನಿಗೆ ಚಿಕ್ಕಮಗಳೂರು ಇಲ್ಲ. ನಾನು ತಕ್ಷಣ ನೋಡಿದೆ, ಅಲ್ಲಿ ಸಿ ಟಿ ರವಿ ಇರ್ಬೋದು ಅಂತ. ಇನ್ನಾದ್ರು ಆಯ್ತು, ಅವ್ರು ನಮ್ ನಮ್ ಕಾರ್ಯಕರ್ತರೆ, ನಾನು ಅದ್ರ ಬಗ್ಗೆ ಟೀಕೆ ಮಾಡಕ್ಕೆ ಬಂದೆ. ಯಾಕೆ ಈ ಕೋರ್ಟ್ ಪ್ರಸ್ತಾಪ ಮಾಡ್ತಿದ್ದೀನಿ ಅಂದ್ರೆ, ಸಿ ಟಿ ರವಿಗೆ ಯಾಕೆ ತಪ್ಪು, ಸದಾನಂದ ಗೌಡ್ರಿಗೆ ಯಾಕೆ ತಪ್ಪು, ಮೈಸೂರಿನ ಪ್ರತಾಪ್ ಸಿಂಹಗೆ ಯಾಕೆ ತಪ್ಪು, ನಳಿನ್ ಕುಮಾರ್ಗೆ ಯಾಕೆ ತಪ್ಪು? ಇವರೆಲ್ಲರೂ ಕೂಡ ಹಿಂದುತ್ವದ ವಿಚಾರ ಬಂದಾಗ ಗಟ್ಟಿಯಾಗಿ ನಿಲ್ಲಂತ ಕಾರ್ಯಕರ್ತರು. ಇವತ್ತಿನ ಈ ಸಭೆ ಕರೆದಿರೋದು ಆ ಹಿಂದುತ್ವದ ಪರವಾಗಿ ಹೋರಾಟ ಮಾಡ್ತಂತ ಗಟ್ಟಿ ಕಾರ್ಯಕರ್ತರಿಗೆ ಅವಕಾಶ ಸಿಗದೆ ತರಿಬೇಕಾದಂತ ಶೋಭನಿಗೆ ಸದಾನಂದ ಗೌಡರನ್ನು ತಪ್ಪಿಸಿ ಅಲ್ಲಿ ನಿಲ್ಲಿಸಿರೋದು ಯಾವ ನ್ಯಾಯ? ಹಿಂದುತ್ವದ ಅನ್ಯಾಯ ಆಗ್ತಿರೋಂಥ ಸಂದರ್ಭದಲ್ಲಿ ಹಿಂದುತ್ವದ ಪರವಾಗಿ ನೀವು ಧ್ವನಿ ಎತ್ತಬೇಕು ಅಂತ ಇಡೀ ಕರ್ನಾಟಕ ರಾಜ್ಯದ ಕಾರ್ಯಕರ್ತರು ನನಗೆ ಹೇಳ್ತಾ ಇದ್ದಾರೆ, ಫೋನ್ ಮಾಡ್ತಾ ಇದ್ದಾರೆ. ನಿಮಗೂ ಅನ್ಯಾಯ ಆಗಿದೆ, ಅನೇಕ ಹಿಂದುತ್ವವಾದಿಗಳಿಗೂ ಅನ್ಯಾಯ ಆಗಿದೆ. ಈಗ ಯಾರೋ ಮಾತಾಡ್ತಾ ಹೆಣ್ಮಕ್ಳೆಲ್ಲ ಮಾತಾಡ್ತೇವೆ, ಒಂದ್ ಕಣ್ಣಿ ಬೆಣ್ಣೆ ಇನ್ನೊಂದ್ ಕಣ್ಣಿ ಸುಣ್ಣ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.